ಪ್ರೀತಿಯುಳ್ಳಂತಹ ಮಾನ್ಯ ಶಾಸಕರಾದ ಕೋನರೆಡ್ಡಿ ಸಾಹೇಬರಿಗೆ ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಲಕ್ಷ್ಮಣರಾವ್ ಚಿಂಗಳೆ ಅವರನ್ನ ಸ್ವಾಗತ.
ಅಣ್ಣ ಹಿಂದ್ ಬಾ ಅಣ್ಣ, ನೀನು ಈಗ ಬಂದು.
ಘನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಕರ್ನಾಟಕದ ರೈತರ ಆಶಾಕಿರಣವಾಗಿರುವ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳನ್ನ
ಅದರಂತೆ ಈ ಜಿಲ್ಲೆಯವರೇ ಆದ ನಮ್ಮವರೇ ಆದಂತಹ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಸಾಹೇಬರನ್ನ ಆಗಮಿಸಿರುವ ನಗರಾಭಿವೃದ್ಧಿ ಸಚಿವರಾದಂತಹ ಭೈರತಿ ಸುರೇಶ್ ಸಾಹೇಬ್ ಪ್ರತಿನಿಧಿಸುತ್ತಿರುವ ಹಾಗೂ ಮಹಿಳಾ ಮತ್ತು ಮಕ್ಕಳ
ಇರ್ತಕ್ಕಂಥದ್ರಲ್ಲಿ ನಮ್ಮ ಸಂಪೂರ್ಣ ಗೊಬ್ಬರವನ್ನು ಬಹಳ ಯಶಸ್ವಿಯಾಗಿ ಮಾಡಲಿಕ್ಕೆ ಸಂಪೂರ್ಣ
ವಿನಾಯಕ್ ಮೋರೆ ಹಾಗೂ ತಂಡದವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಒಂದು ನೂರು, ಈ ಶುಗರ್ can ಹಾರ್ವೆಸ್ಟ್ಗೆ ನೂರ ನಲವತ್ತು. ಇವತ್ತು ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು
ರೈತ ಗೀತೆಯ ಮೂಲಕ ನಾಡಿನ
ಬೇಡಿಕೆ ಇದೆ ಎಂದಾಗ ಬಹುಶಃ
ಮೇಡಮ್ ಅವರಿಗೆ ಸುಸ್ವಾಗತ ಕೋರುತ್ತೇನೆ. ಅದೇ ರೀತಿ ಕಾರ್ಯಕ್ರಮ
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೃಷಿ ಸಚಿವರು ಹಾಗೂ ಎಲ್ಲ ಸಚಿವರು ಹಾಗೂ ಗಣ್ಯರು ಈ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಆ ಮೂಲಕ ನಮ್ಮ ಅನ್ನದಾತರ ಬಾಳು ಆಧುನಿಕ ತಂತ್ರಜ್ಞಾನದೊಂದಿಗೆ ವೈಭವೀಕರಿಸಿ ಅವರು ಕೃಷಿಯಲ್ಲಿ ಅಧಿಕ ಇಳುವರಿಯನ್ನ, ಅಧಿಕ ಲಾಭವನ್ನ ಪಡೆಯುವಂತ
ಕೃಷಿ ಇಲಾಖೆಯಲ್ಲಿ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ.